ಲೇ ಲೇ ಹುಡ್ಗ, ಬಾರಲ್ಲ ಇಲ್ಲ ಹತ್ರಕ್ಕೆ ಬಾರೋ ಇಲ್ಲಿ. ಬಿಡ್ರಿ ಗೌಡ್ರೆ, ಇನ್ನು ಹುಡುಗಿ ಸವಾಸ್ಗೆ ಹೋಗಲ್ ಬಿಡ್ರಿ ಗೌಡ್ರೆ ನಾನು. ಹ್ಞೂ, ನಮ್ಮ ತಾಯಣ್ಣಗೂ ಹೋಗಲ್ ಬಿಡ್ರಿ. ಅಲ್ಲ ಕಳ್ಳ, ನಿನಗೇನ ಒಂದು ಈಟ್ ಜವಾಬ್ದಾರಿ ಭಯ ಭಕ್ತಿ ಐತೆ ಅನ್ಲ? ಹಾ, ನಿಮ್ಮ ಅಪ್ಪ ಎಂತ ಮನ್ಸನು? ಹಾ, ಯಾರ ಬಾಯಿಗೆ ಬಂದನಲ್ಲ ದೊರುಮ್ರಾಯನಂತನು ಭೂಮಿ ಕಾಕಿರಿ ಎದ್ದು ಬರೋನು ಅಂತ ಮನ್ಸ. ಅಂತ ಮನ್ಸ್ನೊಟ್ಟೆಗೆ ನಿನ್ನಂತರ ಆ ನಾಲ್ಕು ನನ್ನ ಮಗ ಹುಟ್ಬಿಟ್ಟವನಲ್ಲ, ಅವನಿಗೆ ಎಷ್ಟೆಲ್ಲ ಬೇಜಾರಾಕೈತಿ. ನಿನ್ಗೇನ ಇಂಥ ಓಟು ಬಿಟ್ಟು ಕೆಲಸ ಮಾಡ್ಕೊಂಡು ಹುಡುಗಿಯರಿಂದ ಬಿದ್ದಿದೀಯಾ? ಹಾ, ಓದಕ್ಕೆ ಹೋಗ್ತಿಲ್ಲ, ಪೊಲೀಸ್ನವ್ರು ಹುಡುಕ್ಯಂಬಂದಿದ್ರು ಅಂತ ನಿಮ್ಮ ಅಪ್ಪಗೆ ಗೊತ್ತಾದ್ರೆ ನಿಮ್ಮ ಅಪ್ಪಗೆ ಮನ್ಸು ಎಷ್ಟು ನೊಯ್ಯನಲ್ಲ. ಹಾಂ, ಅಲ್ಲ ಆಟ ಮಾತ್ರ ಗೊತ್ತಾಗಬಾರ್ದಲ್ಲ. ನಿನಗೆ ಏನೆಲ್ಲ ಕಮ್ಮಿ ಮಾಡ ನಿಮ್ಮ ಅಪ್ಪಯ್ಯ? ಹಾಂ, ಒಳ್ಳೊಳ್ಳೆ ಬಟ್ಟೆ ಕೊಡಿಸ್ತಾನೆ, ಸೂ ಕೊಡಿಸ್ತಾನೆ. ಹಾಂ ನೋಡು, ಪ್ಯಾಂಟ್ ಇಕ್ಕೊಂಡಿದ್ಯಾ, ಕನ್ನಡಕ ಇಕ್ಕೊಂಡಿದ್ಯಾ, ಟೋಪಿ ಇಕ್ಕೊಂಡಿದ್ಯಾ, ಒಳ್ಳೆ ಪಿಕ್ಚರ್ ಪಿಕ್ಚರ್ ಹೀರೋ ಇದ್ದಂಗಿದ್ಯಾ. ನಿನಗೆ ಆಲೆ ಹುಡುಗಿರ್ ಸೋಕಿ ಬೇಕಾ? ಹುಡುಗಿರ್ ಸೋಕಿ ಓಲೋಲೋಲೋಲೋಲೋಲೋ ಸರಿಯಾದ ನನ್ನ ಮಕ್ಕಳ ನೀನು. ಹಾಂ, ಅದಂಗ ಹೇಳ್ತಾರಲ್ಲ, ಆನೆ ಹೊಟ್ಟೆ ಜೂಲಂಗಿ ಜೂಲಂಗಿ ಹುಟ್ಟದಂಗಿ ಹಾಗಂಗೆ ಹುಟ್ಟಿ ಬಿಟ್ಟಿದ್ಯಾ ನೀನು. ಹ್ಞೂ ಗೌಡ್ರೆ, ಇವನು ಒಳ್ಳೆ ಮಾತನ್ನ ಹೇಳಿರಿ, ನನ್ನ ಮಗ ಬುದ್ಧಿ ಕಲಿಯಲ್ಲ. ಇವ್ರ ಅಪ್ಪ ಇನ್ನು ಕರೆಸಿ ಬಿಡೋಣ ಸುಮ್ಮನಿಲ್ಗೆ. ಹಾ, ಇವ್ರಪ್ಪ ಇನ್ನು ಕರೆಸಿ ಕ್ಯಾಕುರ್ಸ್ ತುಬುಕ್ಕಂತ ಮಕ್ಕುಗಿಸ್ಬಿಟ್ರೆ ಅವಾಗ ಏನನ್ನ ಬುದ್ಧಿ ಬರ್ತಾ ಇದೆಯಾ ನೋಡ. ಹಾ, ಅಲ್ಲ ಗೌಡ್ರೆ, ಇವನು ಇಟ್ಟುದ್ದ ಇದ್ದಾನೆ, ಅದೇ ಹುಡುಗಿಯರ್ ಸೋಕಿಗಳು ಬೇಕು, ಹುಡುಗಿಯರ್ ಸೋಕಿಗಳು ಲೆಕ್ಕ ಹಾಕು. ಬೇಡ ಗೌಡ್ರೆ, ಸಿನಣಯ್ಯ ನಿನ್ ಕೈ ಮುಗಿತೀನಿ, ಬೇಡ. ನಮ್ಮ ಅಪ್ಪಯ್ಯ ಬಂದ್ರೆ ತಿರುಗಿ ಬೇಜಾರಾಕೈತಿ. ಹ್ಞೂ, ಮೊದಲೇ ನಾನು ನಮ್ಮ ಅಪ್ಪಯ್ಯಗೆ ಒಂಥರ ನಾ ಬಿ ಪಿ ಶುಗರ್ ಐತೆ, ಏನನ್ನ ಈ ವಿಚಾರ ಗೊತ್ತಾಗ್ಬಿಟ್ರೆ ತುಂಬ ನೋವು ಮಾಡ್ಕೊಂತೈತೆ. ಇನ್ನೊಂದು ತಿರ್ಗಿ ಇಂಥವೆಲ್ಲ ಮಾಡಲ್ಲ ಗೌಡ್ರೆ ನಾನು. ಹ್ಞೂ, ಹುಡುಗಿಯರ್ ಸವಾಸ್ಗೆ ಹೋಗಲ್ಲ. ನನ್ನ ಕೆಲಸ ಏನೋ ನಾನೇನೋ ಆ ಓದೋದು ಬರೆಯೋದು ಅಷ್ಟೇ ಮಾಡ್ಕೊಂತೀನಿ ಹೊರ್ತು ನಾನು ಇನ್ನು ಹುಡುಗಿಯರ್ ಸವಾಸ್ಗೆ ಹೋಗಲ್ಲ. ನಿಮ್ಮ ಕೈ ಮುಗಿತೀನಿ, ಇದೊಂದ್ಸಲಿ ನನಗೆ ಕ್ಷಮಿಸ್ಬಿಡ್ರಿ. ನಮ್ಮ ಅಪ್ಪ ಹಿಂಗೇನು ಹೇಳಕ್ ಹೋಗ್ಬೇಡ್ರಿ. ಅಲ್ವಲ್ಲ ಏ ಸೋಮಶೇಖರ, ಏನೆಲ್ಲ ಓದ್ತೀರ ನೀ ಇವಾಗ? ಪಿ ಯು ಸಿಗೆ ಹೋಗ್ತಿದ್ದೆ, ಡಿಗ್ರಿಗೆ ಹೋಗ್ತಿದೀಯಾ? ಡಿಗ್ರಿ ಸೆಕೆಂಡ್ ಇಯರ್ ನಾವು. ಹ್ಞೂ, ಸಿರಾದಾಗ ಓದ್ತಿರೋದು. ಹ್ಞೂ ನೋಡಪ್ಪ, ಡಿಗ್ರಿ ಸೆಕೆಂಡ್ ಇಯರ್ ನೀನು? ಹಾಂ, ಓದು ಓದು, ಒಳ್ಳೇದಾಗ್ಲು ಓದು. ಲೇ ಲೇ ಸೋಮಶೇಖರ, ಈಗಿನ ಕಾಲದಾಗ ಹೆಂಗ್ ಗೊತ್ತೇನ್ಲ? ಹಾ, ಹುಡುಗಿಯರು ಬೀಳ್ತಾರ ಕಣೋ, ಓದುವಾಗ ಬೀಳ್ತಾರೆ, ಲವ್ವು ಪವ್ವು ಹಂಗೆ ಹಿಂಗೆ ಅಂತ ಎಲ್ಲ ಬೀಳ್ತಾರೆ. ಒಂಚೂರು ಜವಾಬ್ದಾರಿ ಅಂತ ಬಂದು ಮನೆ ಕಡೆಗೆ ಏನನ್ನ ವಿಚಾರ ಗೊತ್ತಾಗಿ ಬಿಟ್ರೆ, ನಮ್ಮ ಅಪ್ಪ ತೋರಿಸಿದ ಹುಡುಗನ್ ನಾನು ಮದುವೆ ಆಗ್ತೀನಿ, ನಮ್ಮ ಅಮ್ಮಯಿ ತೋರಿಸಿದ ಹುಡುಗಿಗೆ ನಾನು ಮದುವೆ ಆಗ್ತೀನಿ ಅಂತನ ಹೊರಟು ಬಿಡ್ತಾರೆ ಹುಡುಗಿಯರು. ಗೊತ್ತಲ್ಲ ನಿನಗೆ? ಹಾ, ಅದಕ್ಕೆ ಆಜು ಬಾಜು ತಿಳ್ಕೊಂಡು ವ್ಯವಹಾರ ಮಾಡ್ಬೇಕು ಕಣಲ್ಲ.
ನಿನಗೆ ಯಾಕಲ್ಲ ಈಗಲೆಲ್ಲವೂ ಲೇ, ಯಾಕೋ ಬೇಕು ನಿನಗೆ ಲವ್ ಇವಾಗ? ಓದ್ಬೇಕಲ್ಲ, ತಿಕಾ ಮುಚ್ಕೊಂಡು ಓದಿ ಒಂದು ಕೆಲಸ ತಗ, ಕೆಲಸ ತಕೊಂಡು ಚಂದಾಗ್ ದುಡಿಮೆ ಮಾಡು. ನಿಮ್ಮ ಅಪ್ಪ ಒಂದು ಒಳ್ಳೆ ಮ ಹೆಸರು ತಂದ್ಕೊಂಡು ಕೊಡು, ಊರಾಗೆ ಮನೆ ಕಟ್ಸು. ಆಮೇಲೆ ಒಂದಲ್ಲ ಕಳ್ಳ, ನೂರಾರು ಜನ ಎಣ್ಣೆತ್ತಾರ ಬತ್ತಾರ ನಿಂತಾಗ ನನ್ನ ಮಗಳನ್ನ ಮದುವೆ ಆಗೋಂತಾನ. ಲೇ ಲೇ, ಗೌರ್ಮೆಂಟ್ ಕೆಲಸ ತಗೊಳ್ಳ, ಇನ್ನೂ ಜನ ಬರ್ತಾರೆ ನಿನ್ನ ಮದುವೆ ಆಗಕ್ಕೆ. ಅದನ್ ಬಿಟ್ಟು ಯಾವ್ದು ಹಳದ ಪ್ರೀತಿಯಿಂದ ಹೋಗ್ಬಿಟ್ಟು ಯಾಕಲ್ಲ ಸೋಲ್ತೀರ ನೀವು? ಸೀನಣ್ಣಯ್ಯ, ಇಲ್ಲ ಏನೋ ತಲೆಗೆ ನನಗೆ ಮಂಕ್ ಬಡ್ದಂಗೆ ಆಗ್ಬಿಟ್ಟು ಆ ಹುಡುಗಿಯಿಂದ ಹೋಗ್ಬಿಟ್ಟೆ, ನನ್ನಿಂದನೇ ತಪ್ಪಾಗ್ಬಿಟ್ಟೈತೆ. ಇದೊಂದ್ಸಲಿ ಕ್ಷಮಿಸ್ಬಿಡ್ರಿ. ಹಾಂ ಗೌಡ್ರೆ, ಸೀನಣ್ಣಯ್ಯ, ಬೋರಜ್ಜ, ಈ ವಿಚಾರ ಊರಾಗ ಯಾರಿಗೂ ಗೊತ್ತಿಲ್ಲ. ನಿಮ್ಮ ಕೈ ಮುಗಿತೀನಿ, ಯಾರಿಗೂ ಹೇಳಕ್ ಹೋಗ್ಬೇಡ್ರಿ. ಹ್ಞೂ ತಿರುಗಿ ನಾನು ಹೇಳ್ಬಿಟ್ರೆ, ಈ ವಿಚಾರ ನನ್ನ ಬಗ್ಗೆ ಹೇಳ್ಬಿಟ್ರೆ ಊರಾಗಳು ಜನ ಎಲ್ಲನ ತಪ್ಪು ತಿಳ್ಕೊಂತಾರೆ. ನಮ್ಮ ಅಪ್ಪನ ಮರ್ಯಾದೆ ಹೋಕೈತೆ, ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ ಊರಾಗೆ. ನಿಮ್ಮ ಕೈ ಮುಗಿತೀನಿ, ಇನ್ನು ನೋಡ್ರಿ ನಾನು ಹೆಂಗೆ ಬದುಕ್ತೀನಿ ಅಂತನ. ಯಾರ ಸವಾಸ್ಗೂ ಹೋಗಲ್ಲ. ಹ್ಞೂ ಕೈ ಮುಗಿತೀನಿ, ಯಾರಿಗೂ ಹೇಳಬೇಡ್ರಿ ಸೀನಣ್ಣಯ್ಯ. ಲೇ ಹುಡ್ಗ, ಆತು ಬಿಡು, ಈ ವಯಸ್ಸಿನಾಗ ಎಲ್ಲರೂ ಇಂಥವು ಮಾಡವೇನ. ಆದರೆ ಒಂದು ಹೆಜ್ಜೆನ ಮುಂದ್ಕಿಕ್ತಾ ಇದ್ದೀವಿ ಅಂದರೆ ಅಕ್ಕಪಕ್ಕ ಹಿಂದೆ ಮುಂದೆ ಎಲ್ಲ ನೋಡ್ಬೇಕಣ್ಲ. ಹಾಂ, ಹೂವನು ಸಿಗ್ತವೆ, ಕಲ್ಲು ಮುಳ್ಳುನು ಸಿಗ್ತವೆ. ಹಾಂ, ಈ ವಯಸ್ಸಾಗೆ ಹಿಂಗಾಗೋದು ಸಹಜ. ಈಗ ಪಿಕ್ಚರ್ ನೋಡಕ್ಕೆ ಹೋಗೋದು, ಹುಡುಗಿಯರಿಂದ ಬೀಳೋದು, ಲವ್ ಮಾಡೋದು, ಎಣ್ಣೆ ಕುಡಿಯೋದು, ಸಿಗರೇಟ್ ಸೇದೋದು, ಹಾಂ ಪಾನ್ ಪರಾಕ್ ಹಾಕೋದು, ಇವೆಲ್ಲನ ಈ ವಯಸ್ಸಿನಾಗೆ ಬತ್ತ ಮನಸ್ಸು ಆಸೆ ಆಗ್ತವೆ. ಅವನ್ನೆಲ್ಲ ನಾವು ಒಂದ್ರ ಒಟ್ಟು ತಡೆದಿಕ್ಕೆ ಬೇಕಣಪ್ಪ ಮನ್ಸಿನಾಗೆ. ಮನ್ಷಿಗೆ ಮತ್ತೆ ಮನ್ಸು ಓದಂಗೆ ಬಿಟ್ಬಿಟ್ರೆ ಮನ್ಸನ್ನ ಮನುಷ್ಯ ಉದ್ಧಾರ ಹಾಕ್ತಾನೆ. ಆ ಇಲ್ಲಪ್ಪ, ಇಲ್ಲ ಇಲ್ಲ. ಓ ಈಗ ನಾವು ಅವೆಲ್ಲ ಅದೇ ವಯಸ್ಸು ದಾಟ್ಕೊಂಡು ಬಂದರು, ಅದರಿಂದಾಗಿ ನಿಮ್ಗೊಂದು ನಾಲ್ಕು ಮಾತು ಹೇಳ್ತೀವಿ. ನಿಮ್ಮ ಮೊಟ್ಟ ನಾವೇನು ಓದಕ್ಕೆ ಹೋಗಿಲ್ಲ, ವಿದ್ಯಾಭ್ಯಾಸ ಆಗಿಲ್ಲ ನಮ್ಗೆ ಆಟೊಂದು. ಹಾಂ, ನೀವೆಲ್ಲ ನೋಡು ಡಿಗ್ರಿನ ಪಗರಿನ ಓದ್ತಾ ಇದೀಯ ಈಗ, ನಿಮ್ಮ ಒಟ್ಟು ವಿದ್ಯಾಭ್ಯಾಸ ನಮ್ಗೆ ಆಗಿಲ್ಲ ಕಣಪ್ಪ. ಏನಂದ್ರೆ ಅನುಭವದ ಮೇಲೆ ಒಂದು ಮಾತು ಹೇಳ್ತೀವಿ ಅಷ್ಟೇನ. ಹ್ಞೂ ಕಾಲೇಜ್ಗೆ ಹೋಗುವಾಗ ಹುಡುಗಿಯರ್ ಸೋಕಿ, ಹಾಂ ಬೀಡಿ ಸಿಗರೇಟು, ಹಾಂ ಗುಟ್ಕ ಇವನ್ನೆಲ್ಲ ಒಂದ್ರ ಒಟ್ಟು ಕಮ್ಮಿ ಮಾಡ್ಕೊಂಡ್ ಬರ್ಬೇಕು. ಕಮ್ಮಿ ಅಲ್ಲ, ಮಾಡಲೇಬಾರ್ದು. ಯಾಕೆ ಗೊತ್ತಾ, ದಿನಪರ್ತಿ ಮೇಲೆ ದಿನಪರ್ತಿ ಮೇಲೆ ಎಲ್ಲ ಚಟ ಆದಾಗ ನಿಮಗೆ ಓದ್ರ ಓದೋಗಳ ಮ್ಯಾ ಓದೇನು ಓದೋರ ಮೇಲೆ ಗೀಲೆಲ್ಲ ಕಮ್ಮಿ ಆಕೈತೆ. ಬರೇ ಇಂಥ ಚಟದ ಚಟಗಳಿಗೆ ದಾಸರಾಗ್ಬಿಟ್ಟು ಹಾಂ ತಂದೆ ತಾಯಿನ ಬೀದಿಗೆ ತಂದು ನೀವು ಬೀದಿಗೆ ಬಂದ್ಬಿಡ್ತೀರಿ ಕಣಪ್ಪ. ಹ್ಞೂ ಮೊದಲು ಓದಬೇಕು. ಸೀನಪ್ಪ ಹೇಳಿದ್ನಲ್ಲ, ಎಂಥ ಮಾತಾಡ್ದೆ ಸೀನಪ್ಪ, ಮುತ್ನಂತ ಮಾತಾಡವ್ ನಿನಗೆ. ಇನ್ಯಾರನ್ನಾದರೆ ಉಸಿರು ಬಿಡಲ್ಲ ಅಂತ ಮಾತಾಡವನ್ ಸೀನಪ್ಪ. ಓದ್ರಿ ಚಂದಕ್ಕಿ, ಹಾಂ ಗಮನ ಇಟ್ಟು ಓದ್ರಿ, ಮನೆಗೆ ಅಪ್ಪಯ್ಯ ಅಮ್ಮ ಹೇಳಿದ್ದು ಕೇಳ್ರಿ, ಬದುಕು ಮಾಡ್ರಿ. ಅಲ್ವಲ್ಲ, ಸೋಮಶೇಖರ, ನಾನೊಂದು ಮಾತು ಹೇಳ್ತೀನಿ ಕೇಳಿಗ. ಈಗ ತಂದೆ ತಾಯಿಗಳು ನಿಮ್ಮನ್ನು ಹದಿನೆಂಟು ಇಪ್ಪತ್ತು ವರ್ಷ ತನಕ ಮೊಡ್ಲಕ್ಕಿಕ್ಕೊಂಡು ಸಾಕ್ತಾರಲ್ಲ, ಅವರು ನಿಮ್ ಕೆಟ್ಟದಕ್ಕೇನ ಮಾಡ್ತಾರೆ ಅನ್ಲ? ಇಲ್ವಲ್ಲ. ಹಾ, ನನ್ನ ಮಗ ಚೆನ್ನಾಗಿರ್ಲಿ, ನನ್ನ ಮಗ ಚೆನ್ನಾಗಿರ್ಲಿ, ಅವನು ಒಂದು ಮನೆ ಮಾಡ್ಕೊಂಡು ಕೊಡೋಣ, ಹಾ ಅವನು ಯಾತನ ಒಂದಿಟ್ಟು ಆಸ್ತಿ ಮಾಡೋಣ, ಅಡವು ಮಾಡೋಣ ಅಂತಾನೆ ಎಷ್ಟು ಒದ್ದಾಡ್ತಾರೆ ನೋಡು ನನ್ನಮ್ಮ. ಯಾಕೆ ಅಂದರೆ ಮಕ್ಕಳು ಚೆನ್ನಾಗಿರ್ಲಿ ಅಂತ ಕಣೋ, ಇನ್ನೇನು ಅವ್ರೇನು ಒತ್ಕೊಂಡು ಹೋಗಲ್ಲ. ಹಾಂ, ಅವ್ರು ಸಂಪಾದಿಸಿದ್ರೆ ಒತ್ಕೊಂಡು ಹೋಗ್ತಾರೆ ಅವರು, ಯಾ ತಂದೆ ತಾಯಿನೂ ಒತ್ಕೊಂಡು ಹೋಗಲ್ಲ. ಹ್ಞೂ, ಅದಕ್ಕೆ ಸ್ವಲ್ಪ ತಂದೆ ತಾಯಿ ಮಾತನ್ನು ಕೇಳ್ರಿ. ನೀವೇ ಹೀರೋಗಳಾಗಕ್ಕೆ ಹೋಗ್ಬ್ಯಾಡ್ರಿ. ಆಗಿವಿಂತ್ರಿ ನೀವು ನಿಮ್ಮ ಮಕ್ಳ ಕಾಲಕ್ಕೆ ನೀವು ಹೀರೋಗಳು ಆಗಿವಿಂತ್ರಿ. ಇವಾಗ ಒಂದು ಒಟ್ಟು ತಗ್ಗಿ ಬಗ್ಗಿ ತಂದೆ ತಾಯಿ ಮಾತು ಕೇಳ್ಕೊಂಡು ಹೋದ್ರೆ ಜೀವನ ಚೆನ್ನಾಗಿರ್ತೈತೆ ಕಣಪ್ಪ. ಹ್ಞೂ, ಈಗಪ್ಪ ಏನೋ ಜಾಸ್ತಿ ಮಾತಾಡಿದೆ, ಈ ವಜ್ಜಾಕಪ್ಪ ಈ ಗೌಡ್ರು ಹಿಂಗೆ ಮಾತಾಡ್ತಾರೆ ಅಂತ ನೀನು ಬೈಕೊಂಡ್ರು ಪರವಾಗಿಲ್ಲ ನನಗೆ. ನನಗೆ ನಮ್ಮ ಮೂರು ಹುಡುಗರು ಯಾರೂ ಕೆಟ್ಟ ಕುಲ ಕರ್ಮ ಎದ್ದೇಳಬಾರ್ದು, ಒಂದು ಒಳ್ಳೆ ದಾರಿ ಮಾರ್ಗದಾಗ ಹೋಗ್ಬೇಕು ಎಂಬುದು ಉದ್ದೇಶ ಅಷ್ಟೇ ಕಣ ನಂದು ಸೋಮಶೇಖರ, ನನ್ನ ಉದ್ದೇಶ ಅಷ್ಟೇನ. ಹ್ಞೂ ಆತು ಬಿಡ್ರಿ ಗೌಡ್ರೆ. ಲೇ Somashekhara, this is last warning for you. ಹಾ, don't repeat it, ಅರ್ಥ ಆಯ್ತಾ? ಹೇಳೋ, ಇದೇ ನಿಮ್ ಕೊನೆಯದು. ಇನ್ನೊಂದು ತಿರ್ಗಾ ನಿನ್ ಬಗ್ಗೆ ಏನಾದರೂ ಅವರು ಇವರು ಚಕಾರ ಎತ್ತೆವ್ರೆ ಅಂತಂದ್ರೆ ನಿಮ್ಮಪ್ಪ ಸುಮ್ಮನಿರ್ಬೋದು ಕಣಲಿ, ನಾನು ಸುಮ್ಮನಿರಲ್ಲ. ನಾನು ಗೌಡ್ರು ಸೇರ್ಕೊಂಡ್ರೆ ಏನು ಬೇಕಾದ್ರೂ ಮಾಡ್ಬಿಡ್ತೀವಿ, ಬ ಆದ್ರೆ ಒಳ್ಳೇದು ವಿಚಾರ ಆಗಿರ್ಬೇಕು ಅಷ್ಟೇನ. ಹ್ಞೂ, ನೀನು ಯೋಟು ಓದ್ತೀಯ ಓದಲ್ಲ, ಬ್ಯಾಂಕ್ನಾಗ ಲೋನ್ ಕೊಡಿಸ್ತೀನಿ ಕಣೋ. ಗೌಡ್ರು ಬ್ಯಾಂಕ್ನಾಗ ಲೋನ್ ಕೊಡಿಸ್ತಾರೆ. ಏನೋ ಈಟೋ ಓಟೋ ಸಹಾಯ ಬೇಕು ಅಂದ್ರೆ ಅವ್ರ ಕೈಯಿಂದ ದುಡ್ಡು ಕೊಡ್ತಾರೆ ಕಳ್ಳ ನೀನು ಓದೋದಕ್ಕೆ. ಫಾರಿನ್ಗೆ ಹೋಗಿ ಓದ್ತೀಯಲ್ಲ, ಓದಿಸ್ತಾರೆ. ಹಾ, ಹೇಳಲೇ, ವಿದ್ಯಾಭ್ಯಾಸ ಮಾಡೋ ಹುಡುಗರಿಗೆ ನಮ್ಮ ಗೌಡ್ರು ಯಾವತ್ತೂ ಮುಂದಿರ್ತಾರೆ ಕಳ್ಳ ಸಹಾಯ ಮಾಡಕ್ಕೆ. ನಾನು ಅಷ್ಟೇ ಕಣೋ, ಹೇಳ್ತೀನಿ ಕೇಳು, ನಿಂಗೇನು ಸಹಾಯ ಬೇಕು ಹೇಳು, ಯಾರ ತಂಗ ಮಾತಾಡ್ಬೇಕು ಹೇಳು, ರಾಜಕೀಯ ವ್ಯಕ್ತಿ ತಂಗ ಮಾತಾಡ್ಬೇಕಾ, ಮಿನಿಸ್ಟ್ರು ತಂಗ ಮಾತಾಡ್ಬೇಕಾ? ನಾನು ಮಾತಾಡ್ತೀನಿ ಕಳ್ಳ. ಹ್ಞೂ ಕಣ ಪಾಪ, ಒಟ್ನ ಓದ್ಬೇಕಣ, ಮಕ್ಕಳು ಚಂದಕ್ಕೆ ಓದಬೇಕು. ತಂದೆ ತಾಯಿ ಮುಂದೆ ಖುಷಿ ಖುಷಿಯಾಗಿದ್ರೆ ತಂದೆ ತಾಯಿಗೆ ಇನ್ನೇನು ಬೇಡ ಕಣ ಭಾಗ್ಯವು ಆಟನ. ಎತ್ತು ತಂದೆ ತಾಯಿ ಮುಂದೆ ನಾನು ಮಕ್ಕಳು ಹಾ ಚಂದಾಕ್ ಓದ್ ಒಂದು ಕೆಲಸ ತಾಂಡು ಮದುವೆ ಆಗಿ ಮಕ್ಕಳಾಗ್ಬಿಟ್ವು ಅಂದ್ರೆ ಅವ್ರಿಗೊಂದೊಂದು ಹಾ ತಂದೆ ತಾಯಿಗೆ ಇನ್ನೇನು ಬೇಡ, ಮೊಮ್ಮಕ್ಕಳು ಜೊತೆಗೆ ಆಟ ಆಡ್ಕೊಂಡು ಹಂಗೆ ಕಣ್ಣು ಮುಚ್ಕೊಂಡ್ಬಿಡ್ತಾರೆ. ಹ್ಞೂ, ಅಷ್ಟೇ ತಂದೆ ತಾಯಿಗಳದ್ದು ಇನ್ನೇನಿಲ್ಲ. ಆಸೆ ಈಡೇರಿಸ್ಬೇಕಲ್ವನಪ್ಪ ಎತ್ತೋರು ಅಲ್ಲ ಮಕ್ಕಳು. ಹಾ, ಈಗಪ್ಪ ಸೋಮಶೇಖರ ಹೇಳೋದೆಲ್ಲ ಹೇಳಿದೀವಿ. ಹಾ, ನಿನ್ನ ಮುಂದೆ ತುಪ್ಪದ ಗಡಿಗೆನೂ ಇಕ್ಕಿದೀವಿ, ವಿಷದ ಗಡಿಗೆನೂ ಇಕ್ಕಿದೀವಿ. ನೀನು ತುಪ್ಪ ತಿಂದು ಹಾ ಒಳ್ಳೆ ಮನ್ಸಾದ್ರೆ ಆಗ್ತೀಯ, ಈಸ ಕುಡ್ದು ಸತ್ತೋಗ್ತೀನಿ ಅಂದ್ರೆ ಸತ್ತೋಗ್ತೀಯ ಅಲ್ಲೇನಪ್ಪ? ನಿನಗೆ ಆಯ್ಕೆ ನಿನ್ನ ಮುಂದೆ ಬಿಟ್ಟಿದ್ದೀವಿ, ನೀನೇ ತಿಳ್ಕೊಬೇಕು. ಹ್ಞೂ, ಈಗ ನಾವು ಜಾಸ್ತಿ ಹೇಳಕ್ ಹೋದ್ರೆ ಈಗ ನನ್ನ ಮಕ್ಳಿಗೆ ಕೆಲ್ಸ ಇಲ್ಲ ಕಾಲಿಲ್ಲ ಕೂಕೊಂಡು ಅಂಗಡಿ ಮಂತಾಗ ನಾನು ತಲೆ ತಿಂತಾರೆ ಅನ್ಕಂತೀಯ. ಹಾಂ, ಈಗ ಇಷ್ಟು ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ ನೋಡು. ಹಾಂ.
ಇಲ್ಲ ಇಲ್ಲ ಬಿಡಿ ಗೌಡ್ರೆ, ಇನ್ಮೇಲೆ ನೀವು ಇಷ್ಟೆಲ್ಲ ಹೇಳಿದ್ಮೇಲೂ ನಾನು ಕೆಟ್ಟ ದಾರಿಗೆ ಹೋಗ್ಬಿಟ್ರೆ ನಾನು ಮನ್ಸಾಗಲ್ಲ. Thank you ಗೌಡ್ರೆ. ಸೀನಣ್ಣಯ್ಯ thanks, ಬೋರಜ್ಜ ನಿನಗೂ thanks. ನಾನು ಇನ್ನು ಕೆಟ್ಟ ಕೆಲಸ ಮಾಡಲ್ಲ, ಯಾವ ಹುಡುಗಿಯರು ಸೋಕಿ ಮಾಡಲ್ಲ, ಸಿಗರೇಟ್ ಸೇದಲ್ಲ, ಬಿಡಿ ಸೇದಲ್ಲ. ನನ್ನ ಕೆಲಸ ಆಯ್ತು, ನಾನು ಓದಾತು, ನಮ್ಮ ಅಪ್ಪಯ್ಯ ಅಮ್ಮಯ್ಯ ಮಾತು ಕೇಳ್ಕೊಂಡು ನಾನು ಎದ್ದು ಬಿಡ್ತೀನಿ. ಸರಿ ಗೌಡ್ರೆ, ಆತು, ನಾನು ಬರ್ತೀನಿ. ಇಲ್ಲ ಗೌಡ್ರೆ, ಇನ್ನು ನಮ್ಮ ಮಗು ಎರಡು ಬಿಟ್ಟು ಹೇಳ್ಬೇಕಾಯಿತು ಅಂತ ನನಗೆ ಆಸೆ ಇತ್ತು. ಹೋಲಿ ಬಿಟ್ರ ಹೋಗ್ಲತ್ತ, ನಮ್ಮ ಕೋದಂಡಪ್ಪನ ಮಗ ಅಂತ ಸುಮ್ಮನಿದ್ದೀನಿ. ಯಾವ ನಾನು ಆಯ್ಬಿಟ್ಟಿದ್ರೆ ಜಾಡ್ಸ್ ಒದ್ದು ಬಿಡ್ತಿದ್ದೆ. ನನ್ನ ಬಗ್ಗೆ ಗೊತ್ತಿಲ್ಲ ಆ ನನ್ನ ಮಕ್ಕಳಿಗೆ. ಹಾಂ, ಯಾವನ್ಗೂ ಎದ್ರಕಮಲ್ಲ ನಾನು, ಕಾನೂನು ನನಗೂ ಗೊತ್ತೈತಿ. ಹಾ, ಹೋಲಿ ಪಾಪ ಹೋದ ಹುಡುಗ ಚಂದಾಗಿರ್ಲಿ ಅಂತಾನೆ ಸುಮ್ಮನೆ ಇದ್ದೀನಿ. ಗೌಡ್ರೆ ಎದ್ರಕಮ್ಮಲ್ ಗೌಡ್ರೆ, ಯಾವ ಎದ್ರಕಮ್ಮಲ್ ನಾನು? ಓ ಬಿಟ್ಕೊಂಡ್ಬಿಡ್ಬೇಕು ಅಲ್ಲ. ಈ ವಯಸ್ಸಿನಾಗ ಇವ್ರು ಲವ್ ಪವು ಅಂತ ಹೋಗಾರಲ್ಲ ಗೌಡ್ರೆ, ಇಂಥ ನನ್ನ ಮಕ್ಕಳಿಂದ ಹುಡುಗಿಯರು ಹೆಂಗ್ರಿ ಬೀಳ್ತಾರೆ ಗೌಡ್ರೆ? ಅವು ಎಂತ ಓಟ್ರು ಬಿಟ್ಟು ನನ್ನ ಮಗನ ಹುಡುಗಿಯರು. ಹಾ, ಲೆಕ್ಕ ಹಾಕ್ರಿ. ಹೋದ ಟೈಮಾಗೆ ಲವ್ ಮಾಡ್ಕೊಂಡ್ ಕೂಕಂತವರಲ್ಲಿ ಅಕ್ಕ ಹಾಕ್ರಿ. ನಮ್ಮ ಕಾಲ ಹಿಂಗೆ ಆಗ್ಬಿಟ್ಟಿದ್ರೆ ನಮ್ಮ ಅಪ್ಪ ಜಾಸ್ತಿ ಒದ್ಬಿಡೋಣ ಎದೆ ಮೇಕ್ ಈಗ ತುಳಿದು ಬಿಡೋಣ ಆಯ್ಕೊಂಡು. ಹ್ಞೂ, ನಮ್ಮ ರಂಗಜ ಇದಾನಲ್ಲ, ಓ ಇವಾಗ ಹಂಗಾಯ ಅಷ್ಟೇ ರಂಗಜ. ಗೌಡ್ರೆ, ನಾ ಸಣ್ಣವ್ರ ಗೊತ್ತಲ್ಲ ನಮ್ಮ ಅಪ್ಪ ಎಂತನೋ ಅಂತಾನ, ಎದೆ ಮೇಲೆ ತುಳಿದು ಬಿಡೋಣ ಆಯ್ಕೊಂಡು ಲವ್ ಪಾವು ಅಂತ ಒಯ್ದ್ರಿ. ಹೋಗ್ಲಿ ಹೋಗ್ಲಿ ಬಿಡಲ್ಲ ಸೀನಾ. ಅಯ್ಯೋ, ಆಗಿನ ಕಾಲದ ಯೋಚನೆ ಮಾಡ್ತಾ ಹೋದ್ರೆ ಆ, ಈಗ ಈಗಿನ ಕಾಲಕ್ಕೂ ಆಗಿನ ಕಾಲಕ್ಕೂ ಬಿಡ್ತೈತಿ. ಎಲ್ಲನೂ ಮೊಬೈಲು ಟಿ ವಿಯಿಂದ ಹಾಳಾಗಿ ಹೋಗ್ಬಿಟ್ರು ಕಣ್ಲೆ. ಹ್ಞೂ, ಪಿಕ್ಚರ್ನ ಎಲ್ಲ ತೋರಿಸ್ಬಿಡ್ತಾರೆ ಕಣ್ಲೆ. ಮೊಬೈಲ್ನ ಕೈ ಕಣ್ಣು ಮುಂದೆ ಹಿಡ್ಕೊಂಡು ನಿಂತ್ಕೊಂಬಿಟ್ರೆ ಮೊಬೈಲ ಎಲ್ಲ ಬಂದು ಹೋಕೈತಿ. ಹ್ಞೂ, ಅದು ಅದರಿಂದ ಅರ್ಧ ಹುಡುಗರು ಕೆಟ್ಟು ಮೆಟ್ಟಿಡ್ದು ಬಿಟ್ಟವೆ. ಏನಲ್ಲ ಕಾಲೇಜ್ಗೆ ಹೋಗೋ ಹುಡುಗರು ಮುಂದೆ ಕೈಯಾಗೆಲ್ಲ ಮೊಬೈಲು ಅಂತಂದರೆ, ಹಾಂ, ಈಗ ಅದು ಯಾತನ ಮೆಸೇಜ್ ಮಾಡೋದು ಹಿಂಗೆ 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 ಟಿಂಗ್ ಅನಿಸ್ಬಿಡೋದು ಕಣ. ಹ್ಞೂ, ಮೆಸೇಜ್ ಹೋಗ್ಬಿಡ್ತೈತಿ. ಅವ್ರು ಆ ಕಡೆಯಿಂದ ಟಿಂಗ್ ಅಂತ ಮೆಸೇಜ್ ಮಾಡ್ಬಿಟ್ರೆ ಇವ್ರಿಗೆ ಬರ್ತೈತಿ. ಹಾಂ, ಇನ್ನೇನು ಫೋನ್ನಾಗೆ ಕರೆನ್ಸಿ ಹಂಗೆ ಖರ್ಚಾಗಲ್ಲ. ಒಂದ್ಸಲಿ ರೀಚಾರ್ಜ್ ಮಾಡ್ಕೊಂಬಿಟ್ರೆ ಕರೆನ್ಸಿ ಖರ್ಚಾಗಲ್ಲ. ಯೋಟತನ ಮಾತಾಡು. ಇವಳಲ್ಲೇ ಸೀನಮ್ಮ ಒಂದಿನ ತುಮಕೂರ್ಗೆ ಹೋದೆ ಕಳ್ಳ ನಾನು. ಈಗಳ ಕಾಲೇಜ್ ಹುಡುಗರು ಏನು ಬಸ್ನಾಗ ಏಕ ನಿಂತ್ಕೊಂಡಿದ್ವಲ್ಲ, ಕ್ಯೂಗ ಅದು ಯಾತ ಇಯರ್ ಫೋನ ಇಯರ್ ಫೋನ ಹಾಕ್ಕೊಂಡಿತ್ತು. ಒಂದೊಂದೇ ತಿಕ್ಲುಗಳು ಮಾತಾಡ್ದಂಗೆ ಮಾತಾಡ್ತಾವ ಕಳ್ಳಿ. ಹ್ಞೂ, ಯಪ್ಪ ಯಪ್ಪ ಯಪ್ಪ, ಕಾಲು ಹೆಂಗೆ ಬಂತಲ್ಲ ಅಮ್ಮಂಗಾತ್ ನನಗೆ. ಯಾತ ಕಿವುಗಳಿಗೆ ತಲಾಕೆಂಬುದು. ಏ ಒಬ್ಬೊಬ್ರೇನು ಹೋಗ್ತಾರೆ, ತಿಕ್ ತಿಕ್ಲಂಗ ಆಡ್ತವೆ. ಏ ಓಪ ತಾಸ್ಕಿ, ನನಗಂತೂ ಇವು ಯಾಕೆ ಹಿಂಗೆ ಆಡ್ತವೆ ಅಮ್ಮಂಗೆ ಆಗ್ಬಿಡ್ತು. ಗೌಡ್ರೆ ಹಿಂಗೆ ಅಂಜಿನಿ ಅಂತಲ್ಲ, ಇದು ಒಳ್ಳೆ ಕಾಲ ಗೌಡ್ರೆ ಓದೋ ಮಕ್ಕಳಿಗೆ. ಹಾ, ಅವಾಗ ನಿಮ್ಮ ಕಾಲ್ದಾಗು ನಮ್ಮ ಕಾಲ್ದಾಗೂ ಒಂದು ಪುಸ್ತಕ ಒಂದು ಪೆನ್ ತಾಂತೀನಿ ಅಂತ ಅಂದ್ರೆ ಆಗದ ಗೌಡ್ರೆ. ಏಯ್, ಇರೋದ್ರಾಗ ಬರ್ಕ ಹೋಗಲ್ಲ ಅಂಬರು. ಇನ್ನೊಂದು ವಿಚಾರ ಅಂದ್ರೆ ಮನೆ ಕ್ಯಾಲೆಂಡರ್ಗಳಿರಲ್ವಲ್ಲ, ಕ್ಯಾಲೆಂಡ್ರ್ ಹಿಂದ್ ಬರ್ಕೊಂಡಿದೀವಿ ಗೌಡ್ರೆ ನಾವು. ಹ್ಮ್, ಕ್ಯಾಲೆಂಡ್ರಿಂದ ಖಾಲಿ ಇರ್ತೈತಲ್ಲ, ಅದ್ರಾಗ ಬರ್ಕೊಂಡಿದೀವಿ ಮೇಷ್ಟ್ರು ಹೇಳೋದ್ನ. ಈಗಿನ ಮಕ್ಕಳಿಗೆ ಪೆನ್ನು ಪುಸ್ತಕಕ್ಕೆ ಏನ್ ಬರ ಇಲ್ಲ ಗೌಡ್ರಿ. ಉಂಬಕ್ಕೂ ತಿಂಬಕ್ಕೂ ಬರಿಲ್ಲ, ಪೆನ್ನು ಪುಸ್ತಕಕ್ಕೆ ಬರಿಲ್ಲ. ಓದ್ಬೇಕಷ್ಟೇ. ಈಗ ನಾವು ಓದಲ್ಲ, ಎಲ್ಲ ಮೊಬೈಲ್ ಹುಚ್ಚಿಗೆ ಬಿದ್ದು ನೀವು ಹೇಳೋದಂಗೆ ಕೆಟ್ಟ ಕುಲಾಕರ್ ಮೆದ್ದೋಗ್ಬಿಟ್ಟವು ಹೊರತಾಸಿ. ನಾವು ಹಾಳಾಗೋಯ್ಬಿಟ್ಟಿದೀವಿ ಎಣ್ಣೆ ಕುಡಿಯೋದು ಕಲ್ತ್ಕೊಂಡು, ಅವು ಹಾಳಾಗೋಯವೆ. ಏನೋ ಭಗವಂತ ಎಲ್ಲಾರು ಚಂದ ಕಾಪಾಡ್ಕೊಂಡು ಅಷ್ಟೇ ಸಾಕು ಗೌಡ್ರೆ ನನಗೆ. ಈಗ ಮಾತಾಡಿ ಮಾತಾಡಿ ಹೊಟ್ಟೆ ಹೊಟ್ಟೆ ಸೀತು, ನಡಿ ಹೋಗೋಣ ಅಂತ ಸಾಕಿನ್.